ಬಿಲೇಟೆಡ್ ಆಗಿ ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇದೇ ನಿನ್ನೇನೋ ಯುಗಾದಿ ಹಬ್ಬ ಆಗಿನೇ ತ್ರೀ ಫೋರ್ ಡೇಸ್ ಆಯ್ತು ಆಲ್ರೆಡಿ. ಬಟ್ ನಾನು ಇವತ್ತು ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯೂಟ್ಯೂಬ್ಗೆ ಆಗಲಿ ಇನ್ಸ್ಟಾಗ್ರಾಮ್ಗೆ ಆಗಲಿ ಯಾವುದೇ ವೀಡಿಯೋಸ್ನ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಯಾಕಂದರೆ ಇಲ್ಲಂತೂ ಫುಲ್ ನೆಟ್ವರ್ಕ್ ಇಶ್ಯೂಸು, ಫೋನ್ ಬರೋದೇ ಡೌಟು, ಅಷ್ಟು ನೆಟ್ವರ್ಕ್ ಇಶ್ಯೂಸ್ ಇದೆ. ಸೊ ಅದಕ್ಕೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗ್ತಿದೆ. ಯುಗಾದಿ ಅಂದ್ರೇನೆ ನಮ್ಮ ಹಿಂದೂಗಳಿಗೆ ಹೊಸ ವರ್ಷ, ಹೊಸ ಚಿಗುರು, ಹೊಸ ಸಂವತ್ಸರ ಸ್ಟಾರ್ಟ್ ಆಗೋ ದಿನ. ಸೊ ಹಾಗೇನೆ ಯುಗಾದಿ ಹಬ್ಬದಲ್ಲಿ ಬೇವು ಬೆಲ್ಲನೂ ಕೂಡ ತುಂಬಾನೇ ಮುಖ್ಯ. ನಾವು ಕೂಡ ಮನೇಲಿ ಬೇವು ಬೆಲ್ಲನ ತಿಂದ್ವಿ. ನೀವು ಎಲ್ಲರನ್ನೂ ಕೂಡ ತಿಂದ್ರ? ಸೊ ಕಮೆಂಟ್ ಅಲ್ಲಿ ತಿಳಿಸಿ. ಜೀವನದಲ್ಲೂ ಅಷ್ಟೇನೆ ಅಲ್ವಾ, ಸಿಹಿ ಕಹಿ ಸುಖ ದುಃಖ ಎಲ್ಲನೂ ಕೂಡ ತುಂಬಾನೇ ಮುಖ್ಯ. ನಾವು ಅದನ್ನ ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ತೀವಿ ಅನ್ನೋದು ಇನ್ನೂ ಮುಖ್ಯ. ಇನ್ನು ಯುಗಾದಿ ಹಬ್ಬ ಅಂತ ಅಂದ್ರೆ ಮನೇಲಿ ಬೇಳೆ ಒಬ್ಬಟ್ಟು, ಯಾವ ಒಬ್ಬಟ್ಟಾದ್ರೂ ಓಕೆ, ಒಬ್ಬಟ್ಟಂತೂ ಮಿಸ್ಸೇ ಆಗಲ್ಲ ಅಲ್ವಾ. ನಮ್ಮ ಮನೇಲೂ ಅಷ್ಟೇ ಒಬ್ಬಟ್ಟು, ಕೋಸಂಬರಿ, ಆಲೂಗೆಡ್ಡೆ ಪಲ್ಯ, ಅನ್ನ, ಸಾಂಬಾರು, ಪಾಯಸ ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಂಡಿದ್ವಿ. ನೀವೆಲ್ಲ ಯುಗಾದಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡಿದ್ರಿ? ಹಂಗೇನು ಹಬ್ಬನೇ ಆಗೋಗಿ ಎಲ್ಲಾನು ಕೂಡ ತಿಂದು ಆಗ್ಬಿಟ್ಟಿರುತ್ತೆ, ಹೊಸ್ದಡ್ಕೆ ಎಲ್ಲಾನು ಕೂಡ ಆಗೋಗಿದೆ. ಏನೇನು ಸ್ಪೆಷಲ್ ಮಾಡ್ಕೊಂಡಿದ್ರಿ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ನಮ್ಮ ಮನೇಲಿ ಯಾವಾಗಲೂ ಅಷ್ಟೇ ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ತೀವಿ. ಮನೇಲಿ ಪೂಜೆ ಹಾಗೇನೆ ಅಡುಗೆ ಎಲ್ಲ ಮಾಡ್ಕೊಂಡು ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ಪೂಜೆನ ಮಾಡ್ಕೊಂಡು, ಯುಗಾದಿ ಹಬ್ಬದಲ್ಲಿ ತುಂಬಾನೇ ಮುಖ್ಯ ಅಂತ ಅಂದ್ರೆ ಹಿರಿಯರಿಗೆ ಪೂಜೆನ ಮಾಡ್ತಾರೆ. ಹಾಗೇನೆ ನಮ್ಮ ತೋಟದಲ್ಲೂ ಕೂಡ ಪೂಜೆನ ಮಾಡ್ಕೊಂಡು ನಾವು ನೆಕ್ಸ್ಟ್ ನಾನು, ಅಕ್ಕ, ದೊಡ್ಡಮ್ಮ, ಭಾವ, ಅಮ್ಮ ಎಲ್ಲರನ್ನು ಕೂಡ ಮರಳೆಗೆ ಬಂದ್ವಿ. ಯಾಕಂದ್ರೆ ನಮ್ಮ ಅಜ್ಜಿ ತಾತರಿಗೆ ಇಲ್ಲಿ ಪೂಜೆನ ಮಾಡಬೇಕು. ಸೊ ಬಂದು ಅಲ್ಲಿನೂ ಕೂಡ ಪೂಜೆನ ಮುಗಿಸ್ಕೊಂಡು ನಾನು ನೆಕ್ಸ್ಟು ಅಂಗಡಿ ದೊಡ್ಡಿಗೆ ಹೋದೆ. ಸೊ ನಮ್ಮ ಮನೆಯ ಯುಗಾದಿ ಹಬ್ಬ ಹೀಗಾಗಿತ್ತು. ಫುಲ್ ವಿಡಿಯೋ ಬೇಕು ಅಂದರೆ ಯೂಟ್ಯೂಬಲ್ಲಿ ಒಂದ್ಸಲ ಹೋಗಿ ಚೆಕ್ ಮಾಡಿ. Bye, thank you.